ಇವತ್ತೇನಾಗಿದೆ ಅಂದ್ರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ನಡೆದಂಥ ಚಳಿಗಾಲದ ಅಧಿವೇಶನಕ್ಕಾಗಿ ರಾಜ್ಯ ಸರ್ಕಾರದ ಖಜಾನೆಯಿಂದ ಇಪ್ಪತ್ತೇಳು ಕೋಟಿ ಎಪ್ಪತ್ತೆಂಟು ಲಕ್ಷ ಐವತ್ತಾರು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿಗಳು ವೆಚ್ಚವಾಗಿರುವಂಥ ಒಂದು ವಿಷಯವು ಮಾಹಿತಿ ಹಕ್ಕಿನಿಂದ ಬೆಳಕಿಗೆ ಬಂದಿದೆ. ಇದರಲ್ಲಿ ಅಧಿವೇಶನದ ಕಾರ್ಯಕಲಾಪ ನಡೆದಿದ್ದು, ವಿಧಾನಸಭೆ ಅಧಿವೇಶನ ಅರವತ್ತ್ಮೂರು ಗಂಟೆ ಐವತ್ತೇಳು ನಿಮಿಷ, ಅದರಂತೆ ವಿಧಾನ ಪರಿಷತ್ತಿನ ಕಾರ್ಯಕಲಾಪಗಳು ಐವತ್ತೊಂದು ಗಂಟೆ ನಲವತ್ತೆಂಟು ನಿಮಿಷ, ಒಟ್ಟಾರೆ ಒಂದುನೂರ ಹದಿನೈದು ಗಂಟೆ ನಲವತ್ತೈದು ನಿಮಿಷ ಈ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತು. ಈ ಖರ್ಚಾದಂಥ ಹಣಕ್ಕೆ ಮತ್ತು ಒಂದುನೂರ ಹದಿನೈದು ತಾಸು ನಲವತ್ತೈದು ಗಂಟೆಗೆ ಒಂದು ತಾಳೆ ಹಾಕಿ ನೋಡಿದಾಗ ಅಧಿವೇಶನದ ವೆಚ್ಚ ಪ್ರತಿಯೊಂದು ಗಂಟೆಗೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳು ಆಗಿದೆ. ಇಪ್ಪತ್ತ್ಮೂರರಲ್ಲಿ ಇದರ ವೆಚ್ಚ ಕೇವಲ ಇಪ್ಪತ್ತು ಲಕ್ಷ ರೂಪಾಯಿ ಇತ್ತು. ಇವಾಗ ನಾಲ್ಕು ಲಕ್ಷ ರೂಪಾಯಿ ಇಪ್ಪತ್ತ್ನಾಲ್ಕರಲ್ಲಿ ಹೆಚ್ಚಾಗಿದೆ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ಕೆಲವು ಪ್ರಮುಖ ಅಂಕಿ ಸಂಖ್ಯೆಗಳನ್ನ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಈ ಅಧಿವೇಶನಕ್ಕೆ ಏನು ಕಾರ್ಯಕಲಾಪದಲ್ಲಿ ಭಾಗವಹಿಸಿದಂಥ ಗಣ್ಯಮಾನ್ಯರು, ಶಾಸಕರು, ಸಚಿವರು ಇವ್ರಿಗೆ ನಗರದ ಎಂಬತ್ತೆರಡು ಹೋಟೆಲ್ಗಳಲ್ಲಿ ರೂಮ್ಗಳನ್ನು ಕಾಯ್ದಿರಿಸಲಾಗಿತ್ತು. ಈ ಕೊಠಡಿಗಳ ಬಾಡಿಗೆಗೆ ಏಳು ಕೋಟಿ ಎಂಬತ್ತ್ಮೂರು ಲಕ್ಷ ಮೂವತ್ತೊಂದು ಸಾವಿರದ ಒಂದುನೂರ ಮೂವತ್ತೊಂದು ರೂಪಾಯಿಗಳು. ಆ ಲಾಜದಲ್ಲಿ ರಾತ್ರಿ ಏನು ಊಟ ಮಾಡಿದರು ಅಲ್ಲಿ ವಾಸ್ತವ್ಯ ಇದ್ದವರು, ಅದಕ್ಕೆ ಇಪ್ಪತ್ತೈದು ಲಕ್ಷ ಎಂಬತ್ತ ನಾಲ್ಕು ಸಾವಿರದ ಎಂಟುನೂರ ನಲವತ್ತೈದು ರೂಪಾಯಿಗಳು. ಅದರಂತೆ ಲೋಕೋಪಯೋಗಿ ಇಲಾಖೆ, ಇದು ಭಾಳ ಚಾಣಾಕ್ಷತನದಿಂದ ಖರ್ಚು ಮಾಡಿದೆ ಲೋಕೋಪಯೋಗಿ ಇಲಾಖೆ. ಅದು ಒಂದುನೂರ ತೊಂಬತ್ತೆರಡು ಕಾಮಗಾರಿಗಳಿಗೆ ಹಣವನ್ನು ಖರ್ಚು ಮಾಡಿದೆ. ಆದರೆ ಅದನ್ನು ನೋಡಿಬಿಟ್ರೆ ಯಾವುದಕ್ಕೆ ಏನು ಖರ್ಚು ಮಾಡ್ಯಾರ ಅನ್ನೋದು ಗೊತ್ತಾಗೋಲ್ಲ. ಅಷ್ಟು ಚಾಣಾಕ್ಷತನದಿಂದ ಅಧಿಕಾರಿಗಳ ಹಣ ಖರ್ಚು ಮಾಡಿದರೆ ನಾಲ್ಕು ಕೋಟಿ ತೊಂಬತ್ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಅಧಿವೇಶನದಲ್ಲಿ ಗಣ್ಯಮಾನ್ಯರು, ಸಚಿವರು, ಮಾಧ್ಯಮ ಪ್ರತಿನಿಧಿಗಳು, ಶಾಸಕರಿಗೆ ಏನು ಊಟ ಉಪಹಾರ ವ್ಯವಸ್ಥೆ ಮಾಡಿದರು ಎರಡು ಕೋಟಿ ಐವತ್ತು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ. ಅದಲ್ಲದೆ ಅಧಿವೇಶನದ ಬಂದೋಬಸ್ತಿ ಸಲುವಾಗಿ ರಾಜ್ಯದ ವಿವಿಧ ಭಾಗಗಳಿಂದ ಏನು ಪೊಲೀಸರು ಬಂದಿದ್ದರು, ಆ ಪೊಲೀಸ್ ಸಿಬ್ಬಂದಿಯ ಒಂದು ಪ್ರಯಾಣದ ಸಲುವಾಗಿ ಕೆ ಎಸ್ ಆರ್ ಟಿ ಸಿಯ ಬಸ್ಸುಗಳನ್ನ ಎಪ್ಪತ್ತೆರಡು ಸಾರಿಗೆಗಳನ್ನ ಬಾಡಿಗೆ ಪಡೆದಿದ್ದರು. ಆ ಸಾರಿಗೆಗಳ ಒಂದು ಬಾಡಿಗೆಗಾಗಿ ಸುಮಾರು ಒಂದು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿಯನ್ನು ಸರ್ಕಾರ ಪಾವತಿ ಮಾಡಿದೆ. ಅಧಿವೇಶನದಲ್ಲಿ ಭಾಗವಹಿಸಿದಂಥ ವಿಧಾನಸಭಾ ಸದಸ್ಯರುಗಳ ಪ ದಿನಭತ್ಯೆಗಾಗಿ ಎಂಬತ್ತೊಂದು ಲಕ್ಷ ಅರವತ್ತೊಂದು ಸಾವಿರದ ಮೂರುನೂರ ತೊಂಬತ್ತು ರೂಪಾಯಿಗಳು. ಅದರಂತೆ ವಿಧಾನ ಪರಿಷತ್ ಸದಸ್ಯರ ದಿನಭತ್ಯೆಗಳಿಗಾಗಿ ಮೂವತ್ತಾರು ಲಕ್ಷ ಇಪ್ಪತ್ತೇಳು ಸಾವಿರದ ಏಳ್ನೂರ ನಲವತ್ತು ರೂಪಾಯಿಗಳನ್ನ ವೆಚ್ಚ ಮಾಡಲಾಗಿದೆ. ವಿಧಾನಸಭೆಯ ಮಾರ್ಷಲ್ ಕಚೇರಿ ಅಲ್ಲಿಂದ ಏನು ಅಧಿಕಾರಿಗಳು ಬಂದಿದ್ರು ಅವ್ರಿಗೆ ಪ್ರಯಾಣ ಭತ್ಯೆ, ದಿನಭತ್ಯೆ ಸಲುವಾಗಿ ಎಂಟು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿ ವೆಚ್ಚ ಮಾಡಲಾಗಿದೆ. ಅದರಂತೆ ವಿಧಾನ ಪರಿಷತ್ತಿನ ಮಾರ್ಷಲ್ಗಳ ಸಲುವಾಗಿ ನಾಲ್ಕು ಕೋಟಿ ನಲವತ್ತ್ನಾಲ್ಕು ಲಕ್ಷ ರೂಪಾಯಿಗಳು. ಅಧಿವೇಶನಕ್ಕಾಗಿ ಸರ್ಕಾರಿ ವಾಹನಗಳನ್ನು ಬಳಸಲಾಗಿತ್ತು. ಆ ವಾಹನಗಳಿಗೆ ಕೇವಲ ಡೀಸೆಲ್ ಪೆಟ್ರೋಲ್ ಹಾಕುವ ವ್ಯವಸ್ಥೆ ಮಾಡಿದರು. ಆ ಡೀಸೆಲ್ ಪೆಟ್ರೋಲ್ ಸಲುವಾಗಿ ನಲವತ್ತೇಳು ಲಕ್ಷ ತೊಂಬತ್ತೆಂಟು ಸಾವಿರದ ಒಂಬತ್ತು ಅರವತ್ತೈದು ರೂಪಾಯಿಗಳು ವೆಚ್ಚವಾಗಿವೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂದ್ರೆ ಪೊಲೀಸ್ ಇಲಾಖೆಯ ವೆಚ್ಚ. ಇಲ್ಲೇ ಹಿರಿಯ ಕಿರಿಯ ಅಧಿಕಾರಿಗಳ ವಾಸ್ತವ್ಯದ ಸಲುವಾಗಿ ನಾಲ್ಕು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತೆರಡು ರೂಪಾಯಿಯನ್ನು ವೆಚ್ಚ ಮಾಡಿದ್ದಾರೆ. ಅದಲ್ಲದೆ ಅವರ ಊಟ ಉಪಹಾರಗಳ ಸಲುವಾಗಿ, ಈ ಶಾಸಕರುಗಳ ಊಟ ಉಪಹಾರ ಬೇರೆ, ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಊಟ ಉಪಹಾರ ಇದ್ರ ಸಲುವಾಗಿ ಮೂರು ಕೋಟಿ ನಲವತ್ತೆಂಟು ಲಕ್ಷ ಅರವತ್ತೈದು ಸಾವಿರದ ಒಂಬತ್ತು ಹತ್ತೊಂಬತ್ತು ರೂಪಾಯಿಗಳನ್ನು. ಇಲ್ಲೇ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂದ್ರೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಅಧಿವೇಶನ ನಡೀತು, ಭದ್ರತೆ ಮತ್ತು ಸುರಕ್ಷತೆ ದೃಷ್ಟಿಯಿಂದ ಸಿ ಸಿ ಕ್ಯಾಮ್ರಾ ಅಂತ ಹಾಕ್ತಾರೆ ಎಲ್ಲ ಕಡೆ, ತಮಗೆಲ್ಲ ಗೊತ್ತಿದೆ. ಈ ಸಿ ಸಿ ಟಿ ವಿ ಕ್ಯಾಮ್ರಾಗಳ ಸಲುವಾಗಿ ತೊಂಬತ್ತೊಂದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಒಂದುನೂರ ಐವತ್ತೈದು ರೂಪಾಯಿ ಪೊಲೀಸ್ ಇಲಾಖೆ ವೆಚ್ಚ ಮಾಡಿದೆ. ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ನಾಲ್ಕು, ನಾಲ್ಕು ವರ್ಷಗಳ ಅವಧಿಗಾಗಿ ಈ ಪೊಲೀಸ್ ಇಲಾಖೆ ಏನು ಸಿ ಸಿ ಕ್ಯಾಮ್ರಾ ಅಳವಡಿಸಿತ್ತು, ಈ ಸಿ ಸಿ ಕ್ಯಾಮ್ರಾಗಳ ಸಲುವಾಗಿಯೇ ಮಾತ್ರ ಎರಡು ಕೋಟಿ ಅರವತ್ತ್ಮೂರು ಲಕ್ಷ ಅರವತ್ತಾರು ಸಾವಿರದ ಮೂರುನೂರ ಎಪ್ಪತ್ತ್ಮೂರು ರೂಪಾಯಿಗಳನ್ನು ಪೊಲೀಸ್ ಇಲಾಖೆ ವೆಚ್ಚ ಮಾಡಿದ್ದು ಗಮನಿಸಬೇಕಾದ ಸಂಗತಿ. ಆದರೆ ಒಂದು ಮಾತನ್ನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ, ಈ ಪೊಲೀಸ ಇಲಾಖೆ ಈ ಸಿ ಸಿ ಕ್ಯಾಮ್ರಾ ಅಧಿವೇಶನದ ನಂತರ ಎಲ್ಲಿ ಹೋದವು ಅನ್ನೋದು ಅವರು ಗೌಪ್ಯವಾಗಿ ಇಟ್ಟಿದ್ದಾರೆ. ಅದನ್ನು ಶೋಧ ಮಾಡಬೇಕಾಗಿದೆ. ಈಗಾಗಲೇ ಆ ಶೋಧ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಲ್ಲದೆ ಈ ಪ್ರಮುಖ ಹೋಟೆಲ್ಗಳು ಯಾವಪ್ಪ ಅಂದರೆ hotel Welcome by I T C, ಇದಕ್ಕೆ ಎಂಬತ್ತೊಂಬತ್ತು ಲಕ್ಷ ನಲವತ್ತಾರು ಸಾವಿರದ ಎರಡುನೂರ ಅರವತ್ತು ರೂಪಾಯಿಗಳು. ಹೋಟೆಲ್ ಫೇರ್ಫೀಲ್ಡ್ ಮ್ಯಾರಿಟ್, ಇದಕ್ಕೆ ಎಪ್ಪತ್ತ್ಮೂರು ಲಕ್ಷ ಐವತ್ತೆಂಟು ಸಾವಿರದ ಒಂಬತ್ತು ಹದಿನಾರು ರೂಪಾಯಿಗಳು. Hotel V K twenty seven, ಇದಕ್ಕೆ ಅರವತ್ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರದ ಒಂಬತ್ತು ರೂಪಾಯಿಗಳು. ಹೋಟೆಲ್ ಸಂಕಮ್ ತಾಯಿ, ಇದಕ್ಕೆ ಮೂವತ್ತೆಂಟು ಲಕ್ಷ ಐವತ್ತಾರು ಸಾವಿರದ ಒಂಬತ್ತು ಇಪ್ಪತ್ತ ಮೂರು ರೂಪಾಯಿಗಳು. ಹೋಟೆಲ್ ರಾಮದೇವ್ ಇಪ್ಪತ್ತ್ಮೂರು ಲಕ್ಷ ಇಪ್ಪತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೆಂಟು ರೂಪಾಯಿಗಳು. ಹೋಟೆಲ್ ಸನ್ಮಾನ್ ಡಿಲಕ್ಸ್, ಇದಕ್ಕೆ ಇಪ್ಪತ್ತು ಲಕ್ಷ ಎಂಬತ್ತೆರಡು ಸಾವಿರದ ಮೂರುನೂರ ಇಪ್ಪತ್ತು ರೂಪಾಯಿಗಳು. ಹೋಟೆಲ್ ಆದರ್ಶ ಪ್ಯಾಲೇಸ್ ಹತ್ತೊಂಬತ್ತು ಲಕ್ಷ ತೊಂಬತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತಾರು. ಹೋಟೆಲ್ ನೇಟಿವ್ ಹದಿನೇಳು ಲಕ್ಷ ತೊಂಬತ್ತ್ಮೂರು ಸಾವಿರದ ಒಂಬತ್ತು ಹದಿನೆಂಟು. ಈ ರೀತಿ ಈ ಸಾರ್ವಜನಿಕರ ಹಣ ಪೋಲಾಗಿದೆ. ಇಲ್ಲೇ ಪೋಲ್ ಯಾವ ರೀತಿ ಆಗ್ತಾ ಇದೆ, ಇವತ್ತು ಮಾನ್ಯ ಸಭಾಪತಿಗಳಿಗೆ ಬೆಳಗಾವಿಯಲ್ಲಿ ಇರಲಿಕ್ಕೆ ವಿ ಐ ಪಿ ಕೊಠಡಿಗಳ ವ್ಯವಸ್ಥೆ ಮಾಡಲಾಗಿತ್ತು. ಆದರೂ ಸಹಿತವಾಗಿ ಅವರು ದಿನನಿತ್ಯ ಏನು ಮಾಡಿರಪ್ಪ ಅಂದ್ರೆ ಹುಬ್ಳಿಗೆ ಹೋಗಿ ಬಂದರು. ಇಲ್ಲಿ ಆ ಹುಬ್ಳಿಗೆ ಹೋಗಿ ಬೆಳಗಾವಿಗೆ ದಿನನಿತ್ಯ ಬಂದರು, ಅವ್ರಿಗೆ ಪ್ರಯಾಣ ಭತ್ಯೆಯ ರೂಪದಲ್ಲಿ ಪ್ರತಿ ದಿವಸ ಏಳು ಸಾವಿರದ ಆರುನೂರು ರೂಪಾಯಿ ಅವ್ನು ಹೋಗಿ ಬಂದ್ರೆ, ಹುಬ್ಳಿಯಿಂದ ಬೆಳಗಾವಿಗೆ ಹೋಗಿ ಮತ್ತು ಹೊಡಮಳಿ ಹುಬ್ಳಿ ಮುಟ್ರೆ ಏಳು ಸಾವಿರದ ಆರುನೂರು ರೂಪಾಯಿ ಅಂತೆ ಪ್ರಯಾಣ ಭತ್ಯೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಸಭಾಪತಿಗಳ ಹತ್ತು ದಿವಸದ ಒಟ್ಟ ಪ್ರಯಾಣ ಭತ್ಯೆ, ರೈಲ್ವೆ ಭತ್ಯೆ ಆಗಿರ್ಬೋದು, ಎಲ್ಲ ಸೇರಿ ದಿನಭತ್ಯೆ ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತಾರು ಸಾವಿರದ ಐದುನೂರ ಎಂಬತ್ತು ರೂಪಾಯಿಗಳು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶವೆಂದರೆ, ಮಾನ್ಯ ಶಾಸಕರುಗಳಿಗೆ ಅಧಿವೇಶನ ಸಮಯದಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿ ದಿನಭತ್ಯೆ ಕೊಡ್ತಾರೆ. ಅಧಿವೇಶನಕ್ಕೆ ಮುಂಚೆ ಎರಡು ದಿವಸ, ಅಧಿವೇಶನ ನಂತರದ ಎರಡು ದಿವಸ. ಯಾಕಂದ್ರೆ ದೂರಿನಿಂದ ಬರ್ತಾರಪ್ಪ ಅಂತ ಹೇಳ್ತಾರೆ, ಸರ್ಕಾರ ದುಡ್ಡು ಕೊಡ್ತೈತಿ. ಅದಲ್ಲದೆ ಒಂದು ಕಿಲೋಮೀಟ್ರಿಗೆ ಮೂವತ್ತೈದು ರೂಪಾಯಿ ಪ್ರಯಾಣ ಭತ್ಯೆಯನ್ನು ಕೊಡ್ತಾರೆ. ಇಷ್ಟು ಊಟ ಉಪಹಾರ ವಾಸ್ತವ್ಯ ಉಚಿತವಾಗಿ ಕೊಟ್ಟರು ಸಹಿತ ಈ ಅಧಿವೇಶನದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಚಳಿಗಾಲ ಅಧಿವೇಶನದಲ್ಲಿ ಪೂರ್ಣಾವಧಿಯ ಅಧಿವೇಶನದಲ್ಲಿ ಭಾಗವಹಿಸಿದವರು ಕೇವಲ ಎಂಬತ್ತ್ಮೂರು ಜನ ಶಾಸಕರುಗಳು ಮಾತ್ರ. ಎರಡುನೂರ ಇಪ್ಪತ್ತ್ನಾಲ್ಕರಲ್ಲಿ ಎಂಬತ್ತ್ಮೂರು ಜನ. ಇದು ಸದನಕ್ಕೆ ಕಪ್ಪು ಚುಕ್ಕೆ. ಈ ಶಾಸಕರುಗಳು ಅಧಿವೇಶನವನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಲ್ಲಿ ಪ್ರಮುಖವಾಗಿ ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧಿವೇಶನದಿಂದ ಏನಾಯ್ತಪ್ಪ ಅಂದ್ರೆ, ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿ ಚರ್ಚೆ ಆಗಲಿಲ್ಲ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಲಿಲ್ಲ. ಮತ್ತು ಅಭಿವೃದ್ಧಿ ಯಾರಾಯಿದ್ರು, ಅಭಿವೃದ್ಧಿ ಯಾರು ಹೊಂದಿದ್ರು ಅಂದರೆ ಈ ದೊಡ್ಡ ದೊಡ್ಡ ಹೋಟೆಲ್ಗಳು ಕಟ್ಟಿಸಿದ್ದಾರೆ, ಅವೆಲ್ಲ ರಾಜಕೀಯ ಧುರೀಣರ ಹೋಟೆಲ್ ಅದಾವೆ. ಹೋಟೆಲ್ಗಳ ಮಾಲೀಕರು ಅಭಿವೃದ್ಧಿ ಹೊಂದಿದ್ರು, ಲಾಜ್ಗಳ ಮಾಲೀಕರು ಅಭಿವೃದ್ಧಿ ಹೊಂದಿದ್ರು. ಯಾಕಪ್ಪ ಅಂದ್ರೆ ಈಗಾಗಲೇ ಅವ್ರು ಹೋಟೆಲ್ ಕಟ್ಟಿದ್ದು ಅಧಿವೇಶನದಲ್ಲಿ ಅರ್ಧಕ್ಕಿಂತ ಹೆಚ್ಚು ದುಡ್ಡು ತೆಗೆದು ಬಿಟ್ಟಿದ್ದಾರೆ ಈಗಾಗಲೇ. ಅದರಂತೆ ಗುತ್ತಿಗೆದಾರರು ಅಭಿವೃದ್ಧಿ ಹೊಂದಿದ್ರು, ಈ ಪೆಂಡಾಲು ರಸ್ತೆ ಕೆಲಸ ಮಾಡೋರು, ಅದಲ್ಲದೆ ಈ ಏನೇನು ಈ ಕೆಲಸ ಕಾರ್ಯಗಳಿಗೆ ಹಣ ಖರ್ಚು ಮಾಡಿದರು ಅವರು ಅಭಿವೃದ್ಧಿ ಹೊಂದಿದ್ರು ಹೊರತಾಗಿ ಈ ಜನಸಾಮಾನ್ಯರ ಅಭಿವೃದ್ಧಿ ಆಗಲಿಲ್ಲ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಮತ್ತೊಂದು ಏನಪ್ಪ ಅಂದ್ರೆ, ಈ ಬೆಳಗಾವಿಯಿಂದ ಬೆಂಗಳೂರಿಂದ ಏನು ಅಧಿವೇಶನದಲ್ಲಿ ಭಾಗವಹಿಸ್ಲಿಕ್ಕೆ ಬರ್ತಾರೋ ಆ ಅಧಿಕಾರಿಗಳಿಗೆ ಇಲ್ಲಿ ಅಧಿವೇಶನದ ವಿಶೇಷ ಭತ್ಯೆಯನ್ನು ಕೊಡಲಾಗ್ತಿದೆ. ಆದರೆ ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಸುತ್ತಲಿನ ಜಿಲ್ಲೆಗಳಲ್ಲಿ ಇದ್ದಂಥ ಅಧಿಕಾರಿಗಳು ಆ ಬಂದಂಥ ಸಚಿವರು, ಶಾಸಕರು, ಅಧಿಕಾರಿಗಳನ್ನ ರಾತ್ರಿ ಊಟ ಮಾಡಿಸಿ ಅವ್ರು ಹೊಚ್ಚಿ ಮಣಗಿಸಿ ಬರ್ತಾರೆ. ಅಷ್ಟು ಕೆಲಸ ಮಾಡಿದ ಸಹಿತ ಇವ್ರಿಗೆ ಅಧಿವೇಶನದ ವಿಶೇಷ ಭತ್ಯೆ ಕೊಡಲಿಲ್ಲ ಅಂತ ಹೇಳ್ಕೆರೆ ಈ ಬೆಳಗಾವಿ ಜಿಲ್ಲೆಯ ಅಧಿಕಾರಿಗಳಿಗೆ ಒಂದು ಭಾಳ ಚಿಂತೆಯಾಗಿದೆ. ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕಂತೇಳಿ ನಾನು ರಾಜ್ಯದ ಜನರ ಪರವಾಗಿ ಕೇಳ್ತಾ, ಒಟ್ಟಾರೆ ಈ ಅಧಿವೇಶನದ ಸಾರ್ಥಕ ಆಗಲಿಲ್ಲ, ಸರ್ಕಾರದ ಹಣ ಸಾರ್ವಜನಿಕರ ತೆರಿಗೆ ಹಣ ಪೋಲ ಅಂತ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. Bhimappa Gadad, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.